ಕುಗ್ಗಲ್ಲ ನಾನು ಕುಗ್ಗಲ್ಲ, ಎಷ್ಟೇ ಕಾಲೆಳೆದರೂ ಕುಗ್ಗಲ್ಲ, ಮಣ್ಣಲ್ಲೇ ಬೆಳೆದಿರೋ ದೇಹವಿದು, ನಾನು ಬಿದ್ದರು ಏಳುವೆ ಸೋಲಲ್ಲ, ಸೋಲುವ ಮಾತೇ ಇಲ್ಲ, ಗೆಲ್ಲುವ ಹಠ ನಿಲ್ಲಲ್ಲ. ಕಷ್ಟದಲ್ಲಿ ಜೊತೆಯಾಗಿರ್ತೀನಿ, ಸುಖದಲ್ಲೂ ಜೊತೆಯಾಗಿರ್ತೀನಿ. ಕಷ್ಟ ಬಂದಾಗ ಬಿಟ್ಟು ಹೋಗೋ ಮಾತೇ ಇಲ್ಲ. ಏನೇ ಇದ್ರೂ ಜೊತೆಯಾಗೇ ಎದುರು ಹಾಕೊಳ್ಳೋಣ. ನಾನು ಸಾಯೋವರೆಗೂ ನನ್ನ ಜೊತೆ ಇರಬೇಕು. ಆದ್ರೆ ನಾನೇ ಮೊದಲು ಸಾಯ್ಬೇಕು, ಯಾಕಂದ್ರೆ ನೀನು ಮೊದಲು ಹೋಗ್ಬಿಟ್ರೆ ಆ ತಡ್ಕೊಳ್ಳೋ ನೋವು, ಆ ಆ ತಡ್ಕೊಳ್ಳೋ ಶಕ್ತಿ ನನ್ನಲ್ಲಿಲ್ಲ. So I love you.
Sanya Iyer ಸಿನಿಮಾದ ನಾಯಕಿಯಾಗಿ ಈಗಾಗಲೇ ಎಲ್ರಿಗೂ ಗೊತ್ತಿರೋ ಹಾಗೆ ಕಿರುತೆರೆಯಲ್ಲೇ ಎಲ್ಲರ ಎಲ್ಲ ಮನೆ ಮನನ ಮುಟ್ಟದಂತಹ ಹುಡುಗಿ. ಸೊ ಈಗ ತಮ್ಮ ಪರೀಕ್ಷೆಗಿಳಿದಿದ್ದಾರೆ ಅಂತ ಹೇಳ್ಬೋದು ಬಿಗ್ ಸ್ಕ್ರೀನ್ ಅಲ್ಲಿ ಒಬ್ಬ ನಾಯಕಿಯಾಗಿ. ಸೊ ಅವ್ರನ್ನ ನಾನು welcome ಮಾಡ್ಕೊಳ್ತೀನಿ, ಸಿನಿಮಾ ಬಗ್ಗೆ ಒಂದಷ್ಟು ಮಾತನಾಡ್ತೀನಿ. ನಿಮ್ಗೆ ಈ ಆಪರ್ಚುನಿಟಿ ಹೇಗೆ ಸಿಕ್ತು ಅಂತ?
ಅಂದ್ರೆ ಇಟ್ಸ್ ಅಚಾನಕ್ ಆಗಿ ನಾನೊಂದು ಚಾರಣ ಮುಗಿಸ್ಕೊಂಡ್ ಬಂದಿದ್ದೆ. ಆಗಿನ್ನು ಸಡನ್ ಆಗಿ ಸರ್ ಕಾಲ್ ಮಾಡಿ.
ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.
ಗೌರಿ ಸಿನಿಮಾ ತನ್ನ ಟೈಟಲ್ ಮುಖಾಂತರನೇ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ, ಹಾಡುಗಳ ಮುಖಾಂತರ ತುಂಬಾನೇ ವೈರಲ್ ಆಗ್ತಾ ಇದೆ, ಒಳ್ಳೆ ಟ್ರೆಂಡಿಂಗ್ ಅಲ್ಲಿದೆ. ಸಿನಿಮಾ ಮೇಲಿನ ಕ್ಯೂರಿಯಾಸಿಟಿ ಡಬಲ್ ಆಗ್ತಾ ಇದೆ ದಿನ ಕಳೆದಂತೆ, ರಿಲೀಸಿಗೆ ಹತ್ರ ಬರ್ತಿದ್ದ ಹಾಗೆ. ಸೊ ಸಿನಿಮಾ ಏನಿರ್ಬೋದು, ಕಥೆ ಏನಿರ್ಬೋದು ಅನ್ನೋ ಲೆಕ್ಕಾಚಾರ ಶುರು ಆಗಿದೆ. ಹೀಗಿರುವಾಗ ಇಂದ್ರಜಿತ್ ಲಂಕೇಶ್ ಅವರ ಡೈರೆಕ್ಷನ್ ಅಂತಿದ್ದಂಗೆ ಸಿನಿಮಾ ಮೇಲೆ ಒಂದಷ್ಟು ನಿರೀಕ್ಷೆ ಹೆಚ್ಚಾಗೇ ಇರುತ್ತೆ. ಯಾಕೆಂದ್ರೆ ಸಾಮಾನ್ಯವಾಗಿ ಅವರು ಹೊಸ ನಟ ನಟಿಯರನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ, ಅವರ ಸಿನಿಮಾ ಮುಖಾಂತರ ದೊಡ್ಡ ಸ್ಟಾರ್ ಆದವರು ಕೂಡ ಇದ್ದಾರೆ, ಸಿನಿಮಾ ಹಿಟ್ಟಾದಂಥ ಸಿನಿಮಾಗಳು ಸಾಕಷ್ಟು ಇದಾವೆ. ಹೀಗಿರುವಾಗ ತಮ್ಮ ಈ ಸಿನಿಮಾದಲ್ಲಿ ತಮ್ಮ ಮಗ ಸಮರ್ಜಿತ್ ಲಂಕೇಶ್ ನಾಯಕನಾಗಿ ನಟಿಸ್ತಾ ಇದ್ರೆ, ಸಾನ್ಯಾ ಅಯ್ಯರ್ ಸಿನಿಮಾದ ನಾಯಕಿಯಾಗಿ ಈಗಾಗಲೇ ಎಲ್ರಿಗೂ ಗೊತ್ತಿರೋ ಹಾಗೆ ಕಿರುತೆರೆಯಲ್ಲೇ ಎಲ್ಲರ ಎಲ್ಲ ಮನೆ ಮನನ ಮುಟ್ಟದಂತಹ ಹುಡುಗಿ. ಸೊ ಈಗ ತಮ್ಮ ಪರೀಕ್ಷೆಗಿಳಿದಿದ್ದಾರೆ ಅಂತ ಹೇಳ್ಬೋದು ಬಿಗ್ ಸ್ಕ್ರೀನ್ ಅಲ್ಲಿ ಒಬ್ಬ ನಾಯಕಿಯಾಗಿ. ಸೊ ಅವ್ರನ್ನ ನಾನು welcome ಮಾಡ್ಕೊಳ್ತೀನಿ, ಸಿನಿಮಾ ಬಗ್ಗೆ ಒಂದಷ್ಟು ಮಾತನಾಡ್ತೀನಿ. Hi Sanya, welcome to my show.
Hi, thank you. ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
Beautiful.
Yes, yeah beautiful. Yes, definite ಆಗಿ ಹೇಳಲೇಬೇಕು, ಯಾಕಂದ್ರೆ ಒಬ್ಬ ಹೀರೋಯಿನ್ ಅಂತಿದಂಗೆನೆ ಒಂದಷ್ಟು ಕ್ವಾಲಿಟೀಸ್ ಬಗ್ಗೆ ನೋಡೇ ನೋಡ್ತಾರೆ, ನೋಡಿದ ತಕ್ಷಣ ಹೀರೋಯಿನ್ ಅಂತ ಅನ್ನಿಸ್ಬೇಕು.
ಹ್ಮ್
ಅದರಲ್ಲಿ ನೀವು ಕೂಡ ಹೌದು, ಯಾಕೆಂದ್ರೆ very beautiful, very gorgeous Sanya Iyer ಇವತ್ತು ನಮ್ಮ ಜೊತೆ ಇದ್ದಾರೆ. ಸಾನ್ಯಾ, ಗೌರಿ ಗೌರಿ ಅಂದ ತಕ್ಷಣ ನಿಮ್ಗೆ ನಿಜವಾಗ್ಲೂ ನಿಮ್ಮ ಪುಟ್ಟಗೌರಿ ನೆನಪಾಗುತ್ತಾ?
ಇಲ್ಲ, ಪುಟ್ಟಗೌರಿ ಅಂದ್ರೆ ಎಂದೆಂದಿಗೂ ಚಿರಋಣಿ ಪುಟ್ಟಗೌರಿ ಸೀರಿಯಲ್ಗೆ.
ಹ್ಮ್
ಬಟ್ ಅದು ಬಿಟ್ಟು ಲೈಫ್ ಈಗ ಬಹಳ ಮುಂದೆ ಬಂದಿದೆ.
ಎಸ್,
ಈಗ ಪುಟ್ಟಗೌರಿಯಿಂದ ಗೌರಿವರೆಗೂ ಬಂದಿದೆ. ಸೊ <laughs> ಹೌದು, ಯಾ ಡೆಸ್ಟಿನಿ.
ಸಿ that title ಅಲ್ಲ ನಿಮ್ಗೆ?
ಸೊ ಇವಾಗ ಇಲ್ಲಿಂದ ಮುಂದಕ್ಕೆ ಹೇಗೆ ಹೋಗುತ್ತೆ ಅನ್ನೋದನ್ನ ನೋಡ್ಬೇಕು.
ಓಕೆ, ಸೊ ಗೌರಿ ಸಿನಿಮಾದ ಮೇಲೆ ತುಂಬಾನೇ ನಿರೀಕ್ಷೆ ಇದೆ ನಿಮ್ಗೆ. ಗೌರಿ ಅಂದ ತಕ್ಷಣ ಏನ್ ಹೇಳ್ತೀರಾ? How excited you are? Because ರಿಲೀಸ್ಗೆ ಬಹಳ ಹತ್ರದಲ್ಲಿದ್ದೀರಾ.
ಹಾ, ಎಕ್ಸೈಟೆಡ್ ಅನ್ನೋದಕ್ಕಿಂತ ಪ್ರಾಬಬ್ಲಿ ಮನ್ಸೊಳಗಡೆ ಒಂಥರ ಬಹಳ ತೃಪ್ತಿ ಇದೆ ನನಗೆ.
ಹ್ಮ್
ಯಾಕಂದ್ರೆ ಖುಷಿ, ಎಕ್ಸೈಟ್ಮೆಂಟ್ ಎಲ್ಲ ಕ್ಷಣಿಕ, ಹಿಂಗ್ ಬಂದತ್ತೆ ಹಿಂಗ್ ಹೊರ್ಟೋಗ್ಬಿಡುತ್ತೆ. ಬಟ್ ಆ ತೃಪ್ತಿ ಅನ್ನೋದು it will be there with me throughout. So ನನ್ನ ಮೊದಲನೇ ಮೂವಿ, ನನ್ನ ಮೊದಲನೇ ದೊಡ್ಡ ಹೆಜ್ಜೆ. ಜನರು ನನ್ನ ಪುಟ್ಟಗೌರಿಯಲ್ಲಿ ತುಂಬಾ ಪ್ರೀತಿಸಿದ್ರು.
ಎಸ್
ಇವಾಗ ಗೌರಿ ಮುಖಾಂತರ ಅಷ್ಟೇ ಇನ್ನೂ ಜಾಸ್ತಿ ಪ್ರೀತಿ ಕೊಡ್ಲಿ ಅಂತ ನಾನು ಬೇಡ್ಕೋತಾ ಇದ್ದೀನಿ.
ಸೊ ನಿಮ್ಮ ರೋಲ್ ಬಗ್ಗೆ ನೀವು ಏನಾದರೂ ಹೇಳೋದಾದ್ರೆ?
ಜಾವೇದ್ ಅಲಿ ಅವ್ರು ಹಾಡಿರುವಂತಹ ಲವ್ you Samantha ಹಾಡು ರಿಲೀಸ್ ಆಗಿತ್ತು. ಸೊ ಕವಿರಾಜ್ ಸರು ನನ್ನ ಕ್ಯಾರೆಕ್ಟರ್ನ ತುಂಬಾ ಚೆನ್ನಾಗಿ ಬಣ್ಣ ಬಣ್ಣವಾಗಿ ವರ್ಣಿಸಿದ್ದಾರೆ. ಅದೇ ರೀತಿ ಆ ನನ್ನ ರೋಲ್ ಇದೆ ಅಂತಾನೆ ಹೇಳ್ಬೋದು. ಆ ಅದು ಬಿಟ್ಟು ರೋಲ್ಗೋಸ್ಕರ ಅಂತಾನೆ ಒಂದು ಹೊಸದಾಗಿ ಏನೋ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಕೂಡ, ಅದನ್ನ ನಾನು ಇವಾಗ ರಿವೀಲ್ ಮಾಡೋಕ್ಕಾಗಲ್ಲ. ಅದು Actually universe ಅಲ್ಲಿ ಎಲ್ಲರೂ ಕಲಿಬಹುದು.
Okay. Hmm
So it's very exciting.
yes, very nice to hear. ಈಗ ದೊಡ್ಡ ನಟರು ನಿಮ್ಮ ಜೊತೆಗಿದ್ದಾಗ ಅಥವಾ ಈಗ ಆಲ್ರೆಡಿ ಎಕ್ಸ್ಪೀರಿಯನ್ಸ್ಡ್ ಅವ್ರ ಜೊತೆಗಿದ್ದಾಗ ಅವರಿಂದ ಕಲಿಯುವಂಥದ್ದು ಬೇಕಾದಷ್ಟೇ ಇರುತ್ತೆ.
ಬಹಳ.
ಸೊ ನಿಮ್ಗೆ ಎಷ್ಟು ಹೆಲ್ಪ್ ಆಯ್ತು?
ಅಂದ್ರೆ ತಾರಾಗಣ ಅಷ್ಟೇ ಅಲ್ದಿರ ತಂತ್ರಜ್ಞರು ಕೂಡ experience.
ಹ್ಮ್ S
K M Prakash sir ಆಗಿರಬಹುದು, ಇಲ್ಲಾಂದ್ರೆ ನಮ್ಮ ಕೆ ಕೆ ಸರ್ ಆಗಿರಬಹುದು, ಮ್ಯೂಸಿಕ್ ಡೈರೆಕ್ಟರ್ಸ್ ಪ್ರತಿಯೊಬ್ರು, and Indrajit sir of course, ಅವ್ರು ಅವ್ರಿಗಿಂತ ದೊಡ್ಡವರು. I mean ನನಗೆ ಅವರೇ ಮಹಾನ್. ಯಾಕಂದ್ರೆ ನನ್ನನ್ನು ಗುರುತಿಸಿ ಅವಕಾಶ ಕೊಟ್ಟಿದ್ದಾರೆ. ಇಂಥ ಪರ್ದೆನ ಅವರ ಮಗನ ಜೊತೆ ಹಂಚ್ಕೊಳಕ್ ನನಗೂ ಒಂದು ಸ್ಪೇಸ್ ಕೊಟ್ಟಿದ್ದಾರೆ. So for me right now I am very grateful. ಪ್ರತಿಯೊಬ್ಬರಿಂದನೂ ಕಲಿಯೋದಿರುತ್ತೆ ನನ್ನ ಪ್ರಕಾರ. ಒಬ್ಬೊಬ್ಬರಿಂದ ಅಂತಲ್ಲ, ತೆರೆ ಹಿಂದೆ ಕೆಲಸ ಮಾಡುವಂತಹ ಸೆಟ್ ಬಾಯ್ಸ್ ಆಗಿರ್ಲಿ ಅಥವಾ ನಮ್ಗೆ ಎರಡು ತುತ್ತು ಊಟ ಹಾಕ್ತಾರಲ್ವಾ ಪ್ರೊಡಕ್ಷನ್ ಅವ್ರಾಗಿರ್ಲಿ, ಪ್ರತಿಯೊಬ್ಬರಿಂದನೂ ಏನೋ ಒಂದು ಕಲ್ತ್ಕೊಳ್ಳೋದಿರುತ್ತೆ.
S
ಸೊ ಅಂಡ್ ನನ್ಗಿದು ಏನೋ ಹೊಸದಾಗಿ ಮಾಡ್ತಾ ಇದೀನಿ ಅಂತ ಅನ್ನಿಸ್ಲಿಲ್ಲ. Because ನನ್ಗೆ ಆಲ್ರೆಡಿ ನಾನು ನಾನು ಬೆಳೆದಿದ್ದೇ ಒಂದು ಸೆಟ್ ಅಲ್ಲಿ.
ಹ್ಮ್
ನಾನು ಸ್ಟಾರ್ಟ್ ಮಾಡಿದ ಎಲ್ ಕೆ ಜಿಯಿಂದ ನಾನು ಏಯ್ತ್ ಸ್ಟ್ಯಾಂಡರ್ಡ್ ವರ್ಗು ಕಂಪ್ಲೀಟ್ ಸೆಟ್ಸ್ ಅಲ್ಲೇ ನಾನು ಬೆಳ್ಕೊಂಡ್ ಬಂದ್ಬಿಟ್ಟೆ ಆಟ ಆಡ್ಕೊಂಡು.
ಸೊ ಕಂಫರ್ಟ್ ಅಲ್ಲೆಲ್ಲ.
ಸೊ ನನ್ comfort level of course yes, but ಏನಂತಾರೆ ವೆರಿ ಯೂನಿಕ್ ಎಕ್ಸ್ಪೀರಿಯನ್ಸ್. ಯಾಕಂದ್ರೆ ನನ್ನ ಆಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಬಂದಿರೋದೆಲ್ಲ ಸಣ್ಣ ತೆರೆಯಿಂದ.
ಹ್ಮ್ ಹ್ಮ್
ಸೊ ದೊಡ್ಡ ತೆರೆಗೆ ಸ್ವಲ್ಪ ಬದಲಾವಣೆ ಆಗ್ಬೇಕಾಗಿತ್ತು. ಅಂಡ್ ಅದಕ್ಕೆ ಇಂದ್ರಜಿತ್ ಸರ್ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ ನನಗೆ.
So I really want to know ನಿಮ್ಗೆ ಈ ಆಪರ್ಚುನಿಟಿ ಹೇಗೆ ಸಿಕ್ತು ಅಂತ.
ಅಂದ್ರೆ ಇಟ್ಸ್ ಅಚಾನಕ್ ಆಗಿ ನಾನೊಂದು ಚಾರಣ ಮುಗಿಸ್ಕೊಂಡ್ ಬಂದಿದ್ದೆ ಆಗಿನ್ನು. ಸಡನ್ ಆಗಿ ಸರ್ ಕಾಲ್ ಮಾಡಿ ಹಿಂಗೆ ಒಂದು ಕತೆ ಹೇಳ್ಬೇಕು ಅಂತ ಹೇಳಿ ಆಫೀಸಲ್ಲಿ ಕೂತ್ ಮಾತಾಡಿದ್ವಿ. ಕತೆ ಅಂದ್ರೆ ಕೇಳಿದ ತಕ್ಷಣ ನಾನು ನಾನು ಮಾಡ್ತೀನಿ ಅಂತ ಒಪ್ಕೊಂಡೆ. ಯಾಕಂದ್ರೆ ನಾನು ಇಂಥ ಒಂದು ಆಪರ್ಚುನಿಟಿಗೆ ತುಂಬಾ ವರ್ಷಗಳಿಂದ ಕಾಯ್ತಾ ಇದ್ದೆ.
ಹ್ಮ್
ಅಂಡ್ ಎಷ್ಟೊಂದ್ ಜನ ಕೇಳೋರು ಕೂಡ ನನ್ನ, ಯಾಕೆ ಇನ್ನು ಮಾಡ್ತಾ ಇಲ್ಲ ನೀವು ಅಂತ. Because ನಂಗೊಂದು ಪರ್ಫೆಕ್ಟ್ ಸ್ಕ್ರಿಪ್ಟ್ ಬೇಕಿತ್ತು.
ಹ್ಮ್
ಅಂಡ್ ಈ ನಾನು ಯಾವಾಗ್ಲೂ ಯಾವ ತರ ಹುಡುಕ್ತಾ ಇದ್ದೆ ಅಂದ್ರೆ, ಒಂದು ಹೀರೋಗೆ ಎಷ್ಟು ತೂಕ ಇರುತ್ತೋ ಪಾತ್ರಕ್ಕೆ, ಹೀರೋಯಿನ್ ಪಾತ್ರಕ್ಕೂ ಕೂಡ ಅಷ್ಟೇ ಲೇಯರ್ಸ್ ಇರ್ಬೇಕು ಅಂತ.
ಹ್ಮ್
And very thankfully Indrajit sir ಅಷ್ಟೇ ಚೆನ್ನಾಗಿ ಪಾತ್ರವನ್ನ ರಚಿಸಿದ್ದಾರೆ. ಅಂಡ್ ನನ್ಗೆ ಅದ್ ಸಿಕ್ಕಿರೋದು ಪುಣ್ಯ.
ನಿಮ್ಗೆ ಅಷ್ಟು ದೊಡ್ಡ ಸ್ಪೇಸ್ ಸಿಕ್ಕಿದೆ ಹಾಗಾದ್ರೆ ಸಿನಿಮಾ.
ಯಾ ಯಾ Of course, yes.
And ಆ ಸರ್ಪ್ರೈಸ್ ಆಯ್ತಾ ನಿಮ್ಗೆ ಆಪರ್ಚುನಿಟಿ ಬಂದಾಗ, ನಿಮ್ಗೆ ಕಾಲ್ ಬಂದಾಗ, ನಿಮ್ಗೊಂದು ಸಿನಿಮಾದಲ್ಲಿ ನಾಯಕಿಯಾಗಿ ಅಂತ ಗೊತ್ತಾದಾಗ ಹೆಂಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್?
ಅಂದ್ರೆ ನಾನು ಬಹಳಷ್ಟು ಕತೆಗಳನ್ನ ಮುಂಚೆನೂ ಕೇಳಿದ್ದೆ, ಯಾವ್ದು ನನ್ಗೆ ಒಪ್ಪಿಗೆ ಆಗುವಂಥದ್ದು ಇರ್ಲಿಲ್ಲ.
ಓಕೆ. ಹ್ಮ್
ಸೊ ಸರ್ಪ್ರೈಸ್ ಅನ್ನೋದಕ್ಕಿಂತ ನನ್ಗೆ ಆ ವಿಷಯನ ಜೀರ್ಣ ಮಾಡ್ಕೊಳಕ್ಕೆ ಸಮಯ ಸಿಗ್ಲಿಲ್ಲ.
ಹ್ಮ್
ಆ, ಒಂದ್ ಸ್ಕೆಡ್ಯೂಲ್ ಆದ್ಮೇಲೆ ನನ್ಗೆ ಅರ್ಥ ಆಗ್ತಾ ಹೋಯ್ತು, ಓ ನಾನು ಒಂದು ಮೂವಿಯಲ್ಲಿ ಮೇನ್ ಲೀಡ್ ಆಗಿ ಮಾಡ್ತಾ ಇದ್ದೀನಿ ಅಂತ.
<laughs>
ಸೊ ಇಷ್ಟು ಟೈಮ್ ಆದ್ರೆ ಎಲ್ಲ ಕ್ವಿಕ್ ಆಗಿ ನಡೆದೋಯ್ತು, ಪೂಜೆನೂ ಬೇಗ ಆಗೋಯ್ತು, ಶೂಟಿಂಗು ಬೇಗ ಹೊರಟೋದ್ವಿ.
ಓಕೆ.
ಅಂಡ್ then ಆ ಸ್ಕೆಡ್ಯೂಲ್ ಆದ್ಮೇಲೆ ಬ್ರೇಕ್ ಇರುತ್ತಲ್ಲ, ಅವಾಗ ನನ್ಗೆ ಎಲ್ಲ ಇಳೀತಾ ಹೋಯ್ತು ಮನ್ಸೊಳಗಡೆ.
ಹ್ಮ್ Okay, good. ಇವಾಗ ಎಲ್ಲರೂ ಪ್ರಮೋಷನ್ ಅಲ್ಲಿ ಬ್ಯುಸಿ ಇದ್ರಿ, ಇಡೀ ಟೀಮ್.
ಹ್ಮ್ ಅದ್ಧೂರಿಯಾಗಿ ನಡೀತಿದೆ.
ಹೇಗೆ ನಡೀತಾ ಇದೆ ನಿಮ್ಮ ಪ್ರಮೋಷನ್ಸ್ ಎಲ್ಲ?
ಆ, ಒಂಥರ ಸರ್ ಯಾವ್ದೇ ಒಂದು ಇಂಟರ್ವ್ಯೂನು ಬಿಡ್ತಾ ಇಲ್ಲ. He's covering, he's like turning every stone.
hmm
ತುಂಬಾ ಚೆನ್ನಾಗಿದೆ. ನಾನು ಪ್ರಮೋಷನ್ಸ್ ಆಕ್ಚುಲಿ ಈ ಆ, ಆಮ್, ಒಂಥರ ಮ್, ಈ- ಈ ತರ ಧೂಳೆಪ್ಸುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇಷ್ಟು ಅದ್ದೂರಿಯಾಗಿ ನಡೀ ನಡೀತಾ ಇದೆ. ಅಂಡ್ I think ಅದು ಬೇಕು ಕೂಡ, ಯಾಕಂದ್ರೆ ನಾವಿಬ್ರು ಹೊಸಬ್ರಾಗಿರೋದ್ರಿಂದ ಸರ್ ಅಥವಾ ತಂತ್ರಜ್ಞರು ಅಥವಾ ಯುನೋ ನಮ್ಮ ಆನಂದ್ ಆಡಿಯೋ ಲೇಬಲ್ಸ್ ಎಲ್ಲ ಆಗಿರ್ಲಿ, ಅವರೊಂದು ನಂಬಿಕೆ ಇಟ್ಟು ಹೊಸಬ್ರನ್ನ ಲಾಂಚ್ ಮಾಡೋ ಬಹಳ ದೊಡ್ಡ ರಿಸ್ಕ್ ತಗೊಂಡಿರ್ತಾರೆ.
ಹೌದು, ಕರೆಕ್ಟ್ ಕರೆಕ್ಟ್
ಆ ಇದರಿಂದ ವಾಪಸ್ ಬರತ್ತಾ ಬರಲ್ವಾ ಅದನ್ನೆಲ್ಲ ಯೋಚನೆ ಮಾಡಿದಿರ ಒಬ್ರಿಗೆ ಒಂದ್ ಸ್ಟೇಜ್ ಕೊಡ್ಬೇಕು ಅನ್ನೋ ಒಂದು ಥಾಟ್ ಇಂದ ಮಾಡಿರ್ತಾರೆ ಕೆಲ್ಸನ.
ಕರೆಕ್ಟ್.
ಸೊ ನಾವು ಪ್ರತಿಯೊಂದು ಪ್ರಮೋಷನ್ ಅಲ್ಲಿ ಇಂಟರ್ವ್ಯೂಸ್ ಆಗಿರ್ಲಿ, ಏನೇ ಆಕ್ಟಿವಿಟೀಸ್ ಆಗಿರ್ಲಿ, ನಮ್ಮ ಹಂಡ್ರೆಡ್ ಪರ್ಸೆಂಟ್ ಕೊಡ್ಲೇಬೇಕು.
ಹೌದು.
ಯಾಕಂದ್ರೆ ಇದು ನಮಗಷ್ಟೇ ದೊಡ್ಡ ಸ್ಟೇಜ್ ಅಲ್ಲ, ನಮ್ ನಮ್ಮನ್ನ ತೋರಿಸ್ತಾ ಹಿಂದೆ ಅಷ್ಟು ಜನ ಕೆಲಸ ಮಾಡಿದಾರಲ್ಲ, ಅವ್ರೆಲ್ರಿಗೂ ಜಸ್ಟಿಸ್ ಸಿಗ್ಬೇಕಲ್ವಾ?
ಹ್ಮ್ ಎಸ್, ಎಕ್ಸಾಕ್ಟ್ಲಿ. ಇಲ್ಲಿ ಇಂದ್ರಜಿತ್ ಲಂಕೇಶ್ ಸರ್ಗೆ ಒಂದ್ ರೀತಿ ನೀವು ಅಬ್ಸರ್ವ್ ಮಾಡ್ದಂಗೆ ದೊಡ್ಡ ಜವಾಬ್ದಾರಿ ಇಲ್ಲಿ.
ಹೌದು
ಯಾಕಂದ್ರೆ ಒಂದ್ ಕಡೆ ಮಗನ ಗೆಲ್ಲಿಸ್ಕೊಳ್ಳೋ ಜವಾಬ್ದಾರಿ ಇದೆ, ಇನ್ನೊಂದ್ ಕಡೆ ತಮ್ಮ ಸಿನಿಮಾನ ಗೆಲ್ಲಿಸ್ಕೊಳ್ಳೋ ಜವಾಬ್ದಾರಿ ಇದೆ.
ಹೌದು,
ಸೊ ಎಲ್ಲ ಸೇರಿ ಅವರು is working very hard ಅಲ್ಲ, ಎಲ್ಲ ಕಡೆ ಕಾಣಿಸ್ತದೆ ಅಂತ ಎಲ್ರಿಗೂ ಒಂದು ಹಾಡು.
very true, yeah.
ಸಿ, ಒಂದು ಸಿನಿಮಾ ಫಸ್ಟ್ ಜನರಿಗೆ ಪರಿಚಯ ಆಗ್ಬೇಕು ಅಂದ್ರೆ, ರೀಚ್ ಆಗ್ಬೇಕು ಅಂದ್ರೆ ಅದು ಆ ಸಿನಿಮಾದ ಹಾಡು ಕಾರಣ ಆಗಿದ್ರೇನೆ ಬಹಳ ಜನಗೆ ಆ ಸಿನಿಮಾ ಗೊತ್ತಾಗುತ್ತೆ, ರೆಕಗ್ನೈಸ್ ಆಗುತ್ತೆ.
Hmm very true, ಹೌದು, ಖಂಡಿತ.
ಯಾಕಂದ್ರೆ ನೀವು ಒಂದು ಟ್ರೈಲರ್ ಬಿಟ್ಟಿರಲ್ಲ ಅಥವಾ ಸಿನಿಮಾ ನೋಡಿರಲ್ಲ, ಆ ಸಿನಿಮಾ ಗೊತ್ತಾಗ್ಬೇಕು ಹೇಗೆ ಒಂದು ಹಾಡು ಮಾಡೋ sound.
ಹೌದು ಹೌದು, correct, yes.
And you feel you are so lucky because ನಿಮ್ಮ ಹಾಡು ಎಷ್ಟು ಟ್ರೆಂಡಿಂಗ್ ಅಲ್ಲಿ ಇದೆ, ಎಷ್ಟು ವೈರಲ್ ಆಗ್ತಾ ಇದೆ, ಒಂದು ಟ್ರೆಂಡೇ create ಮಾಡ್ಬಿಟ್ಟಿದೆ.
<laughs> Thank you, thank you.
So ಹೇಗೆ ಅನಿಸ್ತಾ ಇದೆ ನಿಮ್ಮ ಮೂವಿ ಸಾಂಗ್ ಇಷ್ಟು ಹಿಟ್ ಆಗ್ತಾ ಇರೋದಕ್ಕೆ?
ನಾನು ಮೊದಲನೇ ಬಾರಿ ಈ ಸಾಂಗ್ ಕೇಳಿಸ್ಕೊಂಡಾಗ ನಂಗೆ ಒಂದ್ ರಫ್ ಟ್ರ್ಯಾಕ್ ಕೇಳಿಸಿದ್ರು, ಲಿರಿಕ್ಸ್ ಎಲ್ಲ ಸೆಟ್ ಆಗಿತ್ತು.
ಹ್ಮ್
ನಾನು ಅವತ್ತೇ ಸರ್ ಕೇಳಿದೆ, ಸರ್ ನೀವ್ ನಂಬ್ತಿರೋ ಬಿಡ್ತಿರೋ, ಇಡೀ ಆಲ್ಬಮ್ ನಲ್ಲಿ ಯಾವ ಸಾಂಗ್ ಪರ್ಫಾರ್ಮ್ ಮಾಡದಿದ್ರು ಟೈಮ್ ಬರುತ್ತೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗುತ್ತೆ ಅಂತ ಹೇಳಿದೆ.
ಹ್ಮ್ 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 ಹ್ಮ್
Because it's my personal favourite and love you Samantha ಕೂಡ ನನ್ನ ಪರ್ಸನಲ್ ಫೇವ್ರೆಟ್. ಸೊ ಈ ಎರಡು ಸಾಂಗು ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಇವಾಗ, and I am in complete awe ಅಂತ ಹೇಳ್ಬೋದು.
ಡೆಫಿನೆಟ್ ಆಗಿ ಯಾವುದೇ ಹೀರೋಯಿನ್ ಅಂತ ಅನ್ನಿಸ್ಕೊಂಡಾಗ, ಯಾವುದೇ ಹೆಣ್ಮಗು ಅಂತ ಅನ್ನಿಸ್ಕೊಂಡಾಗ, ಹೆಣ್ಣು ಮಕ್ಕಳಿಗೆ ನಮ್ಮನ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಳ್ಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಅಂದ್ರೆ ನಾವು ಚೆನ್ನಾಗಿ ಕಾಣಿಸ್ಕೊಳ್ಬೇಕು ಅಂತ. ಅಂಡ್ ಇಂದ್ರಜಿತ್ ಲಂಕೇಶ್ ಸರ್ ಇಲ್ಲಿ ನಿಮ್ಮನ್ನ ತುಂಬಾ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ಅದೆಷ್ಟು ಖುಷಿ ಇದೆ ನಿಮ್ಗೆ
I mean, sir is known for that ಅಲ್ವಾ? He's a Sir director, colourful director, stylish director.
ಅಲ್ವಾ? Is Stylish.
ಅವ್ರ ಚೂಸ್ ಮಾಡುವಂತ ಹೀರೋಯಿನ್ಸ್ ಎಲ್ರು ಇವತ್ತು ಟಾಪ್ ಪೊಸಿಷನ್ಸ್ ಅಲ್ಲಿ ಇದಾರೆ. ಅಂಡ್ ಪ್ರತಿಯೊಂದು ಮೂವಿಲಿ ಪ್ರತಿಯೊಬ್ರು ಅಷ್ಟೇ ಸುಂದರವಾಗಿ ಕಾಣಿಸ್ತಾರೆ. So from the day one, ಅಂದ್ರೆ ನಾವು ರಿಲೀಸ್ ಅಂದ್ರೆ ಏನು ನಾವು ಪೋಸ್ಟರ್ಸ್ ಎಲ್ಲ ರಿಲೀಸ್ ಮಾಡಕ್ ಮುಂಚೆ ಅಥವಾ ಶೂಟಿಂಗ್ ಹೋಗಕ್ ಮುಂಚೆನೂ ನಾವು ಒಂದಷ್ಟು ಫೋಟೋ ಶೂಟ್ಸ್ ಮಾಡಿದ್ವಿ, ಟ್ರೈ ಮಾಡ್ತಾ ಇದ್ವಿ ಹೆಂಗೆ ಸೆಟ್ ಆಗುತ್ತೆ, ಯಾವ ತರ ಕಾಸ್ಟ್ಯೂಮ್ ಸೆಟ್ ಆಗುತ್ತೆ ಅಂತ.
ಹ್ಮ್
ಆ ತರ ಕಾಸ್ಟ್ಯೂಮ್ ಟ್ರಯಲ್ಸ್ ಅಲ್ಲೂ ಕೂಡ ಸರ್ ವಾಸ್ ವೆರಿ ಪರ್ಟಿಕ್ಯುಲರ್, ಹಿಂಗೆ ಕಾಣಿಸ್ಬೇಕು, ಹಿಂಗೆ ಇರ್ಬೇಕು.
ಹ್ಮ್ ಹ್ಮ್
ಅಂಡ್ ಇದೆಲ್ಲ ಅವ್ರ ವಿಷನ್ ಹಿಂಗೆ ಪೋರ್ಟ್ರೆ ಆಗ್ತದೆ ಇದೆ.
ಸೊ ಅದ್ರಲ್ಲೂ ಇತ್ತೀಚೆಗಿನ ಯಾವ ಸಿನಿಮಾದಲ್ಲಿ ಈ ಏಳೆಂಟು ಸಾಂಗ್ಗಳನ್ನ ನಾವು ನೋಡಿಲ್ಲ. ಏಳೆಂಟು ಸಾಂಗ್ ಅಂತಿದ್ದಂಗೆ ಎಲ್ರಿಗೂ ಪ್ರೇಮ ಲೋಕ ನೆನಪಾಗುತ್ತೆ ಅಲ್ವಾ?
ಎಲ್ಲ ರವಿಚಂದ್ರನ್ ಸರ್ ಕಾಲ, ಹಂಸಲೇಖ ಸರ್ ಕಾಲ ನಾಪ್ಕ ಬರುತ್ತೆ. ಯಾ,
ಕರೆಕ್ಟ್. ಹಾಡಲ್ಲೇ ಒಂದು ಕಥೆ ಹೇಳೋ ಪ್ರಯತ್ನ ಅಂದಾಗ ಅದಷ್ಟು ಈಸಿ ಅಲ್ಲ.
ನಿಜವಾಗ್ಲು.
ಸೊ ಆ ಪ್ರಯತ್ನ ಇಲ್ಲಿ ಆ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹೋಗಿದಾರಲ್ಲ ಈಗ ಈ ಜನರೇಷನ್ ಅಲ್ಲಿ ಈಗಿನ ಜನರಿಗೆ ಇಷ್ಟ ಆಗೋ ಹಾಗೆ we must hats off to you.
ಯಾ, ಏಳೆಂಟು ಜನ ಅಂದ್ರೆ ಏಳೆಂಟು ಸಾಂಗ್ಸ್ ಅಲ್ದಿರ ಐದು ಜನ ಮ್ಯೂಸಿಕ್ ಡೈರೆಕ್ಟರ್ಸ್ ಕೂಡ ಹೌದು.
ಹೌದು,
ಸೊ ಒಬ್ಬೊಬ್ರಿಗೂ ಒಂಥರ ಈ ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹೇಳಲ್ವಾ, ಹಾಗೆ ಅವ್ರ ರುಚಿಗೆ ತಕ್ಕಂಗೆ ಅವರು ಮ್ಯೂಸಿಕ್ ಗಳನ್ನ ನೀಡಿದ್ದಾರೆ.
ಕರೆಕ್ಟ್.
ಅಂಡ್ ಪ್ರತಿಯೊಂದು ಮ್ಯೂಸಿಕ್ ಕೂಡ ತುಂಬಾ ಯೂನೀಕ್ ಆಗಿದೆ, ಕಥೆಯಲ್ಲಿ ಆ ಆ ಸನ್ನಿವೇಶಕ್ಕೆ ಒಗ್ಗೋ ಹಾಗಿದೆ.
ಹ್ಮ್ Correct.
It's very very interesting
And ಎಲ್ಲಾ ವರ್ಗದ ಜನರಿಗೂ ಇಷ್ಟ ಆಗುವಂತಹ ಕತೆ ಅಂತ ಹೇಳ್ತಿದ್ದಾರೆ.
ಖಂಡಿತವಾಗ್ಲು.
ಹ್ಮ್
ಆ, ಅದಕ್ಕೆ ಅಂತಾನೆ ನೀವು ಈಗ ಟೈಮ್ ಬರುತ್ತೆ ಸಾಂಗ್ ನೋಡಿದ್ರೆ ಲಿರಿಕ್ಸ್ ಹೆಂಗಿದೆ ಅಂದ್ರೆ ಯಾವ್ದೋ ಒಂದು ಏಜ್ ನವ್ರಿಗೆ ಮಾತ್ರ ಅದು ರಿಲೇಟ್ ಆಗುತ್ತೆ ಅನ್ನೋತ ಅಲ್ಲ, ಪ್ರತಿಯೊಬ್ರು ಯಾವ್ದೇ ಏಜ್ ಆಗಿರ್ಲಿ, ಎಷ್ಟೇ ವಯಸ್ಸಾಗಿರ್ಲಿ, ಲಿರಿಕ್ಸ್ ಓಕೆ ನಾನು ಇವಾಗ್ಲೂ ನಿಂತು ಏನಾದ್ರೂ ಒಂದ್ ಮಾಡ್ಬೋದು ಜೀವನದಲ್ಲಿ ಅಂತ ಒಂದ್ ಛಲ ಹುಟ್ಸತ್ತಲ್ವಾ, ಅದು ಇಂಪಾರ್ಟೆಂಟ್.
ಹ್ಮ್ ಸೀಮಿತ ಅಲ್ಲ. ಹೌದು ಹೌದು, ಎಸ್ ಕರೆಕ್ಟ್.
ಯಾ,
ನಿಮ್ಗೆ ಪರ್ಟಿಕ್ಯುಲರ್ ಆಗಿ ಈ ಹಾಡಲ್ಲಿ ಒಂದು ಲೈನ್ ತುಂಬಾ ಇಷ್ಟ ಆಗುತ್ತೆ ಅಂದ್ರೆ ಯಾವ್ದು?
ಕುಗ್ಗಲ್ಲ ನಾನು ಕುಗ್ಗಲ್ಲ, ಎಷ್ಟೇ ಕಾಲೆಳೆದರು ಕುಗ್ಗಲ್ಲ, ಮಣ್ಣಲೆ ಬೆಳೆದಿರೋ ದೇಹವಿದು ನಾನು ಬಿದ್ದರು ಏಳುವೆ ಸೋಲಲ್ಲ, ಸೋಲುವ ಮಾತೇ ಇಲ್ಲ, ಗೆಲ್ಲುವ ಹಠ ನಿಲ್ಲಲ್ಲ.
ವೆರಿ ನೈಸ್. ಎಷ್ಟು ಮೀನಿಂಗ್ಫುಲ್ ಅಲ್ಲ. ಆ ಒಂದು ಹಾಡಲ್ಲಿ ಬರೋ ಪ್ರತಿಯೊಂದು ಲೈನ್ ಕೂಡ ಅವ್ರಿಗೆ ಎಸ್ ಹಿಂಗೆ ಎದ್ದು ನಿಲ್ಬೇಕು, ಆ ತರ ಹುಮ್ಮಸ್ಸನ್ನು ತುಂಬಿಸುವಂತ ಒಂದು ಹಾಡುಗಳು.
ನಿಜವಾಗ್ಲು ನಿಜವಾಗ್ಲು ನಾನ್ ನಂಬೋದು ಕೂಡ ಇದೆ, ನನ್ ಲೈಫಲ್ಲಿ ಸೋಲು ಅನ್ನೋದು ಇರಲ್ಲ, ಒಂದಾ ಗೆಲ್ತೀವಿ ಇಲ್ಲ ಕಲ್ತ್ಕೋತೀವಿ ಅಷ್ಟೇ.
ಹ್ಮ್ ಹ್ಮ್ yes exactly, very nice. <laughs> Yes, ತುಂಬಾ ನೀವು ಎಲ್ರ ಜೊತೆ ಸೇರಿನಾಗ್ಲಿ ಅಥವಾ ಎಲ್ರ ಜೊತೆ ಮಾತಾಡಿದಾಗ್ಲಿ ಒಂದಷ್ಟು ಕಲಿತಾ ಇದ್ದೀರಾ ಅನ್ನೋದನ್ನ ನೀವು ಹೇಳ್ತಾ ಇರ್ತಾರೆ.
ಹ್ಮ್
ಎಸ್, ಲರ್ನಿಂಗ್ ಎಲ್ಲರ ಹತ್ರನೂ ಇದೆ ಅಂತ ಈ ಒಂದು ಮಾತಲ್ಲಿ ಅದನ್ನ ತಿಳ್ಕೊಳ್ಬೋದು.
ಹ್ಮ್ Thank you.
Yes, very nice. And dance ಎಲ್ಲ ಪ್ರಿಪ್ರೇಷನ್ ಹೆಂಗಿತ್ತು ನಿಮ್ದು? ಯಾಕಂದ್ರೆ because Samarjit ಅವರು ಕೂಡ ಡ್ಯಾನ್ಸ್ ಎಲ್ಲ ಕಲಿತು and ಈ performing very well actually.
ಖಂಡಿತ. hmm yeah
ನಾವು ಸ್ಕ್ರೀನಲ್ಲೆಲ್ಲ ನೋಡಿದಾಗ ಅನ್ಸುತ್ತೆ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. And and you two, ನೀವು ತುಂಬಾ ಚೆನ್ನಾಗಿ ಮಾಡಿದ್ರಿ.
yeah
ನಿಮ್ಮ Preparation ಹೆಂಗಿತ್ತು?
thank you. ಅಂದ್ರೆ ನಾನು already two dancing reality shows ಮಾಡಿದ್ದೀನಿ.
ಹೌದು,
ಸೊ ನನಗೆ ಡ್ಯಾನ್ಸ್ ಎಕ್ಸ್ಪೀರಿಯನ್ಸ್ ಇತ್ತು.
ಕರೆಕ್ಟ್.
ಎಕ್ಸ್ಪೀರಿಯನ್ಸ್ ಇದ್ದಿದ್ರಿಂದ ಸ್ವಲ್ಪ ಈಸಿ ಆಯ್ತು ಹುಕ್ ಸ್ಟೆಪ್ಸ್ ಎಲ್ಲ ಕಲ್ತ್ಕೊಳ್ಳೋಕೆ.
ಹ್ಮ್ ಹ್ಮ್
ಅಂಡ್ ಮೋಹನ್ ಮಾಸ್ಟರ್ ತುಂಬಾ ಚೆನ್ನಾಗಿ ಕೊರಿಯೋಗ್ರಫಿ ಮಾಡಿದ್ದಾರೆ. ಇವತ್ತು ಆ ಹುಕ್ ಸ್ಟೆಪ್ ಪ್ರತಿಯೊಬ್ರು ಮಾಡೋ ತರ ಇದೆ. ಅದು ಏನೋ ಡಿಫಿಕಲ್ಟ್ ಆಗಿ ಹೀರೋ ಅಂದ್ರೆ ಸಮರ್ ಮಾಡೋ ತರ ಮಾತ್ರ ಇಲ್ಲ, ಪ್ರತಿಯೊಬ್ರು ಈಸಿಯಾಗಿ ಮಾಡ್ಬೋದು.
ಹ್ಮ್
So that is the beauty of dancing. And thanks to Mohan master, ಅಷ್ಟು ಅಷ್ಟು ಜನಕ್ಕೆ ರೀಚ್ ಆಗಿರೋದಕ್ಕೆ ಪ್ರಾಬಬ್ಲಿ ಅವರು ಕಾರಣ ಆಗ್ತಾರೆ.
ಎಸ್ ಎಕ್ಸಾಕ್ಟ್ಲಿ. ಅಂಡ್ ನಿಮ್ಮ ಕಂಪ್ಲೀಟ್ ಟೀಮ್ ಬಗ್ಗೆನೆ ಬಹಳ ಜನಕ್ಕೆ ಬಹಳ ನಿರೀಕ್ಷೆ ಇದೆ. ನಿಮ್ಗೆ ಎಷ್ಟು ಹೋಪ್ ಇದೆ? ಎಸ್, ಇದು ಆ ನಿರೀಕ್ಷೆನ ಡೆಫಿನೆಟ್ ಆಗಿ ನಮ್ಮ ಟೀಮ್ ಮುಟ್ಟುತ್ತೆ ಅನ್ನುವಂಥ ಒಂದು ನಂಬಿಕೆ ಎಷ್ಟಿದೆ ನಿಮ್ಗೆ?
ನಂಬಿಕೆನೇ ಜೀವನ ಅಲ್ವಾ?
Yes,
hope just ಅಷ್ಟೇ. ಆ ನಾಲ್ಕು ಲೆಟರ್ ವರ್ಡ್ ನ ಇಟ್ಕೊಂಡು ನಾವು ಮುಂದಕ್ಕೆ ಹೋಗ್ಬೇಕು. ಏನಾಗುತ್ತೆ ಅಂದ್ರೆ ನಾನ್ ನಾನ್ ನಂಬೋದು ನಾನ್ ನನ್ನ ಕರ್ಮ, ಕರ್ಮ ಅಂದ್ರೆ not like ಕರ್ಮಕಾಂಡ ಕರ್ಮ ಅಲ್ಲ, ನನ್ನ ಕರ್ಮಗಳನ್ನ ನಾನ್ ಮಾಡ್ತೀನಿ, ಫಲನ ನಾನ್ ದೇವ್ರಿಗೆ ಬಿಟ್ಬಿಡ್ತೀನಿ. ಅಂಡ್ ದೇವ್ರು ಈ ಈ ನಮ್ಮ ಮೂವಿಯ ಮುಖಾಂತರ ದೇವ್ರು ಆಡಿಯನ್ಸ್ ಕೂಡ ಆಗ್ತಾರೆ. ಸೊ ಅವ್ರು ಏನ್ ಹೇಳ್ತಾರೋ ಅದನ್ನ ಅಕ್ಸೆಪ್ಟ್ ಮಾಡ್ಕೋತೀನಿ, ಸ್ವೀಕಾರ ಮಾಡ್ಕೋತೀನಿ. ಅಕ್ಸೆಪ್ಟೆನ್ಸ್ ಇದೆ. ಸೊ ಏನಾದ್ರೂ ಪರವಾಗಿಲ್ಲ, I am happy with it, because ನಾನು ನನ್ನ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದೀನಿ. ಅಂಡ್ ಅಷ್ಟೇ ಅಲ್ದಿರ ನಮ್ಮ ಟೀಮ್ ಒಗ್ಗಟ್ಟಿಂದ ಕೆಲಸ ಮಾಡಿದೆ.
ಎಸ್,
ಸೊ ಆ ನಂಬಿಕೆ ಇದೆ ನನ್ಗೆ
ಎಲ್ಲ ಸೀನಿಯರ್ಸು ಒಳ್ಳೆ ಅವರೆಲ್ಲರೂ ಕೂಡ ಒಂದು ಟೀಮಲ್ಲಿ ವರ್ಕ್ ಮಾಡಿದಾಗ ಡೆಫಿನೆಟ್ ಆಗಿ ಅದರ ಔಟ್ಪುಟ್ ಕೂಡ ಹಾಗೆ ಇರುತ್ತೆ.
ಖಂಡಿತವಾಗ್ಲು. ಹ್ಮ್ ಹೌದು ಹೌದು, ಅಯ್ಯೋ
ಮಾಸ್ತಿ ಸರ್ ಅಂತಿದಂಗೆನೆ ಅವರ ಡೈಲಾಗ್ಸ್ ಒಬ್ಬ ರೀಸೆಂಟ್ ಆಗಿ ಸೌಂಡ್ ಮಾಡಿದಂಥ ಸಿನಿಮಾಗಳೆಲ್ಲ ಇದಾವಾಗ ಅವರ ಡೈಲಾಗ್ ಅಂತಿದಂಗೆನೆ ಒಂದು ಮಟ್ಟಕ್ಕೆ ಒಂದು ಎತ್ತರಕ್ಕೆ ಎಕ್ಸ್ಪೆಕ್ಟೇಷನ್ ಇದ್ದೇ ಇದೆ.
ಬ್ಯೂಟಿಫುಲ್. ಹೌದು, ಹ್ಮ್
ಹಾಡುಗಳು ಸೌಂಡ್ ಮಾಡ್ತಾ ಇರೋ ರೀತಿ ಇರ್ಬೋದು, ಆ್ಯಂಡ್ ಟೀಸರ್ ನೋಡಿದಾಗ ಆ ಟೀಸರಲ್ಲಿ ಕಾಣ್ತಾ ಇರೋದಿರ್ಬೋದು, ಪ್ರತಿಯೊಂದು ಓವರ್ ಆಲ್ ಸಿನಿಮಾ ಮೇಲಿನ ನಿರೀಕ್ಷೆ ಅಂತೂ ದುಪ್ಪಟ್ಟಾಗಿರೋದು ನಿಜ. ಆ್ಯಂಡ್ ನಿಮಗೆ ಫಸ್ಟ್ ಮೂವಿ ಅನ್ನೋ ರೀಸನ್ಗೆ ಎಲ್ಲಾದ್ರೂ ಒಂದು ಕಡೆ ಸ್ವಲ್ಪ ಈ ಭಯ ಡವ ಡವ ಅನ್ನೋದು ಅದು ಇದೆಯಾ ಇಲ್ವಾ?
ಚಾನ್ಸೇ ಇಲ್ಲ. ಯಾಕಂದ್ರೆ ನಾನು ಈ ಫಸ್ಟ್ ಮೂವಿಗೋಸ್ಕರ ವರ್ಷಾನ್ಗಟ್ಟೆಯಿಂದ ಪ್ರಿಪೇರ್ ಆಗ್ತಾ ಬರ್ತಾ ಇದೀನಿ.
ಇಲ್ಲ. ಹ್ಮ್
ಭಯ ಇಟ್ಕೊಂಡ್ ಬಂದ್ರೆ ಏನು ಸಾಧ್ಸಕ್ಕಾಗಲ್ಲ ಜೀವನದಲ್ಲಿ.
ಹ್ಮ್
ಸೊ ಭಯನ್ ಬಿಟ್ರೇನೆ ಮುಂದಕ್ಕೆ ಹೋಗಕ್ಕಾಗೋದು. ಭಯಾನೇ ಇಲ್ಲ ನನಗೆ, because this is my space. ನನಗೆ ಗೊತ್ತು, ಒಂಥರ ಈ ಗಟ್ ಫೀಲಿಂಗ್ ಇರುತ್ತಲ್ಲ, ನಮ್ ಪರ್ಪಸ್ ಆಫ್ ಲೈಫ್ ಅನ್ನೋದಿರುತ್ತಲ್ಲ, ನನ್ ಇದೇ ಫೀಲ್ಡ್ ಅಲ್ಲಿ ಅನ್ನೋದು ನನ್ಗೆ ಗೊತ್ತಿದೆ.
ಹ್ಮ್
ಸೊ ಗೊತ್ತಿರ್ಬೇಕಾದ್ರೆ I am so certain, ಭಯ ಯಾಕಾಗ್ಬೇಕು?
ನಿಮ್ ಕಾನ್ಫಿಡೆನ್ಸ್ ನನ್ಗೆ ಇಷ್ಟ ಆಯ್ತು, keep it up.
ಹ್ಮ್ thank
S, ಈಗ ಸಿನಿಮಾ ಅನ್ನೋದನ್ನ ಬಿಟ್ಟು ಹೊರತಾಗಿ ಸಾನಿಯಾ ಬಗ್ಗೆ ತಿಳ್ಕೊಳ್ಳೋಕೆ ತುಂಬಾ ಜನಕ್ಕೆ ಬಹಳಷ್ಟು ಇಂಟ್ರೆಸ್ಟ್ ಇದೆ.
you.
And what is Sania ಅಂದ್ರೆ ಏನ್ ಹೇಳ್ತೀರಾ?
Very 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 positive girl, extrovert, friendly, happy.
Very nice. So usually ನೀವೇನ್ ಮಾಡ್ತೀರಾ, ನಿಮ್ಮ ಹಾಬೀಸ್ ಏನು ಅಂಡ್ ಡೈಲಿ ಆಕ್ಟಿವಿಟೀಸ್ ಹೇಗಿರುತ್ತೆ, ನಿಮ್ಮ ರೊಟೀನ್ ಹೇಗಿರುತ್ತೆ?
ವೆಲ್, ಬೆಳಗ್ಗೆ ಎದ್ದ ತಕ್ಷಣ ನಂದು ಡ್ಯಾನ್ಸ್ ಕ್ಲಾಸ್ ಇರುತ್ತೆ, ಡ್ಯಾನ್ಸ್ ಇರುತ್ತೆ ಅಥವಾ ಜಿಮ್ನಾಸ್ಟಿಕ್ಸ್ ಇರುತ್ತೆ.
ಹ್ಮ್ ಹ್ಮ್
ಅದು ಮುಗಿಸಿ ಅದಾದ್ಮೇಲೆ ತಿಂಡಿ ಗಿಂಡಿ, ಮಧ್ಯದಲ್ಲಿ ಈ ತರ ಪ್ರಮೋಷನಲ್ ಆಕ್ಟಿವಿಟೀಸ್ ಇದ್ರೆ ಅದಕ್ಕೆ ಟೈಮ್ ಕೊಡ್ಬೇಕಾಗುತ್ತೆ. ಅಂಡ್ ಸಾಯಂಕಾಲ ಆಗ್ತಿದ್ದಂಗೆ ನಾನು ಜಿಮ್, ಮತ್ತೆ ಅದ್ರ ಮಧ್ಯದಲ್ಲಿ ನನ್ನ ಕಥಕ್ ಕ್ಲಾಸಸ್ ಇರುತ್ತೆ.
ಹ್ಮ್
ಸೊ ಎಲ್ಲ ಒಂಥರ ಎಂಗೇಜ್ ಹಂಗೆ ಇರ್ಬೇಕು ಕೂಡ, ಇಲ್ಲಾಂದ್ರೆ idle's mind is a devil's workshop ಅಂತಾರಲ್ಲ ಹಂಗೆ.
engage. Yes yes,
ಹ್ಮ್
ಸೊ ಇವಾಗಂತೂ ಪ್ರಮೋಷನ್ ಅಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿ ಇದ್ದೀರಿ, ಸಿನಿಮಾ ಬಗ್ಗೆ ಮಾತಾಡೋದ್ರಲ್ಲಿ ಬ್ಯುಸಿ ಇದ್ದೀರಿ.
ಯಾ,
ಅಂಡ್ ನೀವು ಪರ್ಸನಲಿ ಬಹಳ ಇಂಟ್ರೆಸ್ಟ್ ಕೊಟ್ಟು ನಾನು ಯಾವ್ದಾದ್ರು ಸಿನಿಮಾಗಳನ್ನ ನೋಡ್ತೀನಿ ಅಂದ್ರೆ ಯಾವ ತರ ಜಾನರ್ ಮೂವೀಸ್ನ ನೋಡ್ತೀರಾ?
ನಾನು probably Puttanna Kanagal sir movies ನೋಡ್ತೀನಿ ಅನ್ಸುತ್ತೆ.
ಹ್ಮ್
ನಂಗೆ ಆ ಕಾಲದಲ್ಲೇ ಮಾಡಿರುವಂತ ಕತೆಗಳು ಇವತ್ತಿಗೂ ಕೂಡ ರಿಲೆವೆಂಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅಂಡ್ ಅವ್ರು ಅವತ್ತಿಗೆ ಒಂಥರ ವೆರಿ ಬೋಲ್ಡ್ ಮೂವ್ಸ್, ಆ ತರ ಕತೆಗಳನ್ನ ಜನ ಅವತ್ತು ಅಕ್ಸೆಪ್ಟ್ ಮಾಡ್ಕೊಂಡಿದ್ರು. ಇವತ್ ಬಂದ್ರೆ ಅಕ್ಸೆಪ್ಟ್ ಮಾಡ್ಕೋತಾರ ಜನ, they'll start judging.
Hmm
So ಆ ಕಾಲದಲ್ಲಿ ನನ್ಗೆ ಇರಕ್ ಇಷ್ಟ ಆಗತ್ತೆ.
ವೆರಿ ನೈಸ್. ಅಂಡ್ ಇಂಥ ನಾಯಕನ ಜೊತೆ ನಾನು ನಟಿಸ್ಲೇಬೇಕು ಅನ್ನೋದಾದ್ರೆ ಯಾರು?
ದೇವ್ರ ನನ್ನ ಹಣೆಯಲ್ಲಿ ಯಾವ ನಾಯಕನ ಬರ್ದಿರ್ತಾರೋ ಅವ್ರ ಜೊತೆ ನಟಿಸ್ತೀನಿ.
You are ready.
ನಟಿಸ್ಲೇಬೇಕು ಅಂತ ಏನಿಲ್ಲ, I am okay with anything.
Hmm okay fine. ಹಾಗಿದ್ರೆ ಒಂದು ಸಿನಿಮಾನ ಒಪ್ಕೊಳ್ಳೋದಾದ್ರೆ ಫಸ್ಟ್ ಕತೆ ನೋಡಿ ಒಪ್ಕೊಳ್ತೀರಾ ಅಥವಾ ಸಿನಿಮಾದ ನಾಯಕನ ನೋಡಿ ಸಿನಿಮಾ ಓಕೆ ಮಾಡ್ತೀರಾ?
ಇಲ್ಲ, ಮೊದಲ್ ಮೊದಲನೇದು ಕಥೆನೆ.
ಹ್ಮ್
ಕತೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕತೆ, ಕಥೆಯಲ್ಲಿ ನನ್ನ ಪಾತ್ರ, ನನ್ನ ಪಾತ್ರಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ, ಇದೆರಡು ನೋಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಓಕೆ, ಹಾಗಿದ್ರೆ ನಿಮ್ಮ ಪಾತ್ರ ಏನು ಅನ್ನೋದನ್ನ ನೋಡಿ ನೀವು ಸಿನಿಮಾ ಓಕೆ ಮಾಡ್ತೀರಾ, ಅದು ಯಾರೇ ಆಗಿದ್ರು ಓಕೆ.
ಹೌದು, ಹ್ಮ್, ಯಾರಾಗಿದ್ರು ಪರವಾಗಿಲ್ಲ.
ಸೊ ಈಗ ಕನ್ನಡದಲ್ಲಿ ಲಾಂಚ್ ಆಗಿದ್ದಾಯ್ತು. ಈ ಸಿನಿಮಾ ನೋಡಿದ ನಂತರ ಬೇರೆ ಭಾಷೆಯಿಂದ ಆಪರ್ಚುನಿಟಿ ಬಂದ್ರೆ ಇಮಿಡಿಯೇಟ್ ಆಗಿ ಒಪ್ಕೊ ಒಪ್ಕೊಳ್ತೀರಾ?
ಅಂದ್ರೆ ನಮ್ ಅವಾಗ್ಲೇ ಹೇಳ್ದಂಗೆ ಬಂದಿತ್ತು ಆಪರ್ಚುನಿಟೀಸ್, ಬಟ್ ನನಗೆ ಮೊದಲ್ ಮೊದಲನೇ ಮೂವಿ ನಂದು ಕನ್ನಡದಲ್ಲಿ ಲಾಂಚ್ ಆಗ್ಬೇಕು ಅಂತ ಆಸೆ ಇತ್ತು.
ಹ್ಮ್ ಹ್ಮ್
ಯಾಕಂದ್ರೆ ನಾನ್ ಹುಟ್ಟು ಬೆಳೆದಿರೋ ಜಾಗ ಅಂಡ್ ನನ್ಗೆ ಈ ತಾಯ್ನಾಡ್ ಮೇಲೆ ಆ ಕನೆಕ್ಷನ್ನೇ ಬೇರೆ ಇರೋದು. ಸೊ ಫಸ್ಟ್ ನನ್ಗೆ ಇಲ್ಲಿ ಆಗ್ಬೇಕಿತ್ತು, ಇಲ್ಲಿನ ಜನ ಹೇಗೆ ರೆಸ್ಪಾಂಡ್ ಮಾಡ್ತಾರೆ ಅಂತನೂ ನೋಡ್ಬೇಕಿತ್ತು. ಯಾಕಂದ್ರೆ ನಮ್ಮ ಜನ ನಮ್ಮನ್ನ ಪ್ರೀತಿಸ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಅಂಡ್ ಕಲಾವಿದೆಯಾಗಿ ನನಗೆ ಕಲೆಯಲ್ಲಿ ಒಂಥರ ಈ ಚೌಕಟ್ಟುಗಳನ್ನ ಹಾಕೊಳಕ್ಕಾಗಲ್ಲ.
ಕರೆಕ್ಟ್.
ಅಂಡ್ ಕಲಾವಿದ್ರಿಗೆ ಭಾಷೆ ಇಲ್ಲ, ಕಲೆನೇ ಭಾಷೆ.
ಹ್ಮ್
ಸೊ ಆ ಆ ಭಾಷೆ ನನ್ನ ಎಲ್ಲಿ ಕರ್ಕೊಂಡು ಹೋಗುತ್ತೋ ನಾನು ಅಲ್ಲಿಗೆ ಹೋಗ್ತೀನಿ.
Very nice. ಹಂಗಿದ್ರೆ ಸಾನಿಯಾಗೆ ಒಳ್ಳೆ ನಟಿ ಆಗ್ಬೇಕಾ ಅಥವಾ ಒಳ್ಳೆ ಸ್ಟಾರ್ ಹೀರೋಯಿನ್ ಆಗ್ಬೇಕಾ?
ನಟಿ ಆಗ್ಬೇಕು. ನಟಿ ಅನ್ನೋದು ತುಂಬಾ ಪರ್ಫಾರ್ಮರ್ ಅಂತ ಅನ್ನಿಸ್ಕೋಬೇಕು.
ಎಸ್.
ಯಾ,
ಸೊ ಯಾವುದೇ ರೀತಿ ಪಾತ್ರಗಳನ್ನ ಕೊಟ್ರೆ ನೀವು ನಿಭಾಯಿಸಕ್ಕೆ ರೆಡಿ ಇದ್ದೀರಾ?
ಖಂಡಿತ. ಪರ್ಫಾ ಪರ್ಫಾರ್ಮರ್ಸ್ ಸ್ಟಾರ್ ಹೀರೋಯಿನ್ಸ್ ಆಗಿರೋ ಎಷ್ಟೊಂದು ಎಕ್ಸಾಂಪಲ್ಸ್ ಇದೆ. ನಮ್ಮ ಕನ್ ಅಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಲಿ ನೋಡಿದ್ರೆ ಮಾಧವಿ ಮ್ಯಾಮ್ ಇದ್ದಾರೆ, ಆರ್ತಿ ಮ್ಯಾಮ್ ಇದ್ದಾರೆ, ಲಕ್ಷ್ಮಿ ಮ್ಯಾಮ್ ಇದ್ದಾರೆ. ಅವರೆಲ್ಲ ಆಗಿನ ಕಾಲದಲ್ಲಿ ಸ್ಟಾರ್ ಹೀರೋಯಿನ್ಸ್, ಇವತ್ತಿಗೂ ಅವ್ರು ಸ್ಟಾರ್ ಹೀರೋಯಿನ್ಸ್ ನನ್ನ ಕಣ್ಣಲ್ಲಿ, ಬೇರೆಯವ್ರಿಗೆ ನನಗೆ ಗೊತ್ತಿಲ್ಲ.
ಹ್ಮ್ Very nice,
So yes, of course performers ಕೂಡ ಸ್ಟಾರ್ ಹೀರೋಯಿನ್ಸ್ ಆಗೇ ಆಗ್ತಾರೆ.
ವೆರಿ ನೈಸ್. ಒಂದು ಪ್ರಶ್ನೆ, ಟ್ರೂತಾ ಡೇರಾ?
ಟ್ರೂತ್.
ಬಾಯ್ ಫ್ರೆಂಡ್ ಇದ್ದಾರಾ?
ಖಂಡಿತವಾಗ್ಲೂ ಇಲ್ಲ. Single and not ready to mingle, not at all.
ಕ್ಲಾರಿಟಿನೂ ಕೊಟ್ಬಿಟ್ರಿ.
Yeah yeah
Okay, again ಟ್ರೂತಾ Dera?
dare.
Okay, so ನಿಮ್ಗೆ ಇಷ್ಟ ಆಗಿರುವಂತ ಹುಡುಗ ನಿಮ್ಮ ಮುಂದೆ ಇದ್ದಾನೆ, ಕ್ಯಾಮ್ರಾನೇ ನಿಮ್ಮ ಬಾಯ್ ಫ್ರೆಂಡ್ ಅಂತ ತಿಳ್ಕೊಳ್ಳಿ, ಪ್ರಪೋಸ್ ಮಾಡಿ.
Hmm ಕಷ್ಟದಲ್ಲಿ ಜೊತೆಯಾಗಿರ್ತೀನಿ, ಸುಖದಲ್ಲೂ ಜೊತೆಯಾಗಿರ್ತೀನಿ. ಕಷ್ಟ ಬಂದಾಗ ಬಿಟ್ಟು ಹೋಗೋ ಮಾತೇ ಇಲ್ಲ. ಏನೇ ಇದ್ರೂ ಜೊತೆಯಾಗೇ ಎದುರು ಹಾಕೊಳ್ಳೋಣ. ನಾನು ಸಾಯೋವರೆಗೂ ನನ್ನ ಜೊತೆ ಇರಬೇಕು, ಆದ್ರೆ ನಾನೇ ಮೊದಲು ಸಾಯ್ಬೇಕು. ಯಾಕಂದ್ರೆ ನೀನು ಮೊದಲು ಹೋಗ್ಬಿಟ್ರೆ ಆ ತಡ್ಕೊಳ್ಳೋ ನೋವು, ಆ ಆ- ಆ ತಡ್ಕೊಳ್ಳೋ ಶಕ್ತಿ ನನ್ನಲ್ಲಿಲ್ಲ. So I love you.
<laughs> ಇಲ್ಲ, ಇಷ್ಟು ನೀಟಾಗಿ ಪ್ರಪೋಸ್ ಮಾಡ್ಬಿಟ್ಟು not ready to mingle ಅಂದ್ಬಿಟ್ರೆ ಮತ್ತೆ ಏನ್ ಮಾಡ್ಬೇಕು ಹುಡುಗರು?
ನನಗೆ I believe in long term relationships. ಅಂದ್ರೆ ನನಗೆ ಸುಮ್ಮನೆ ಟೈಮ್ ಪಾಸಿಗೆ ಲವ್, ಅದಕ್ಕೆ ಟೈಮೂ ಇಲ್ಲ ಆ್ಯಕ್ಚುಲಿ.
ಎಸ್,
ಸೊ ನಾನು ಆದ್ರೆ ಒಬ್ರನ್ನ ಇಷ್ಟಪಟ್ರೆ ಅವ್ರನ್ನೇ ಮದ್ವೆ ಆಗ್ಬೇಕು, ಅವ್ರ ಜೊತೆನೆ ಮಕ್ಳು ಮಾಡ್ಕೋಬೇಕು, ಅವ್ರ ಜೊತೆನೆ ವಯಸ್ಸಾಗ್ಬೇಕು.
ಕರೆಕ್ಟ್.
ನನ್ಗೆ ಆ ಥರ ಫೇರಿ ಟೈಲು.
ಹ್ಮ್
ಅದು ಕೆಲವ್ರು ಹೇಳ್ತಾರೆ, "Oh, you live in a fairy tale world, ಅದು ರಿಯಾಲಿಟಿಗೆ ಸೆಟ್ ಆಗಲ್ಲ."
ಹ್ಮ್
But I believe fairy tales come true, so.
Very nice, very nice. ಖುಷಿ ಆಯ್ತು ಆಕ್ಚುಲಿ. ಅಂಡ್ ಇವಾಗ ನೋಡಿ, ಯ- ಈವರೆಗೂ ಒಂದ್ ತುಂಬಾ ಜನಕ್ಕೆ ಪ್ರಶ್ನೆ ಇದೆಯಪ್ಪ, ನಾನು ತುಂಬಾ ಕಡೆ ನೋಡಿದೀನಿ, ಕಮೆಂಟ್ಸ್ ಅಲ್ಲಿ ನೋಡಿದೀನಿ ತುಂಬಾ ಕಡೆ, ಸಾನ್ಯಾಗೆ ಈವರೆಗೂ ಎಷ್ಟು ಪ್ರಪೋಸಲ್ಸ್ ಬಂದಿದೆ?
ಝೀರೋ, ಒಂದು ಬಂದಿಲ್ಲ. I don't know, ನನಗೆ ಗೊತ್ತಿಲ್ಲ ಯಾಕೆ ಯಾವ್ದು ಬಂದಿಲ್ಲ.
seriously? ನಿಜ?
ಒಬ್ರು ಕೂಡ ಪ್ರಪೋಸ್ ಮಾಡಿಲ್ಲ, ಏನಕ್ಕೆ ಅಂತಾನೂ ಗೊತ್ತಿಲ್ಲ. ಆಮ್, ಏನೋಪ್ಪ, ನೋ ಐಡಿಯಾ.
ಯಾಕೆ ಇರ್ಬೋದು ಅಂತ ನೀವು ಕ್ವೆಶನ್ ಮಾಡ್ಕೊಂಡಿದ್ದೀರಾ ಯಾವಾಗ್ಲಾದ್ರೂ?
ಹ್ಮ್ ಇಲ್ಲ, ಜಸ್ಟ್ ನಾನೊಂದು ಯಾವ್ದೋ ಸೀರಿಯಲ್ ಮಾಡ್ಬೇಕಾದ್ರೆ, ನಾನು ಚಿಕ್ಕೋಳು ಅವಾಗ ಅವಾಗ ನನ್ನ ಏಜಲ್ಲಿ ಯಾರೋ ಸ್- ಯಾವ್ದೋ ಆ, ಆ, ಒಂದು ಸ್ಲಮ್ ಸೆಟ್ಟಿಂಗ್ ಅಲ್ಲಿ ಶೂಟಿಂಗ್ ಮಾಡ್ತಾ ಇದ್ವಿ. ಪಾಪ ಅಲ್ಲಿಂದ ಒಬ್ಬ ಹುಡುಗ ಒಂದು ಲೆಟರ್ ಅಲ್ಲಿ ಏನೋ ಆ, ಎಲ್ಲ ಬರ್ದು ನನ್ಗೆ ಒಂದು ರೋಸ್ ಇಟ್ಬಿಟ್ಟು ತಂದು ಕೊಟ್ಟಿದ್ದಷ್ಟೇ ಜ್ಞಾಪಕ ನನ್ಗೆ.
ಹ್ಮ್ ಹ್ಮ್
ಅದಾದ್ಮೇಲೆ ಇನ್ಯಾರು ಪ್ರಪೋಸ್ ಮಾಡಿಲ್ಲ.
ಇಷ್ಟು ಬ್ಯೂಟಿಫುಲ್ ಹುಡುಗಿಗೆ ನೀವು ಪ್ರಪೋಸ್ ಮಾಡದೇ ಇದ್ದೀರಲ್ಲ, ಹೆಂಗೆ?
<laughs> ಪರವಾಗಿಲ್ಲ ಬಿಡಿ, ಇವಾಗ ಒಪ್ಕೊಳ್ಳೋ ಸ್ಥಿತಿಲೂ ಇಲ್ವಲ್ಲ.
ಆ, ಈಗ ಸಡನ್ ಆಗಿ ನೀವೆಲ್ಲೋ ಹೋಗ್ತಾ ಇರ್ತೀರಾ, ನಿಜವಾಗ್ಲೂ ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದಾನೆ, ಹ್ಯಾಂಡ್ಸಮ್ ಆಗಿದ್ದಾನೆ, ಅಂಡ್ ನೋಡಿದ್ರೆ ಎಂಥವ್ರಿಗೂ ಇಷ್ಟ ಆಗುತ್ತೆ ಏನೋ ಹುಡುಗ ಬಂದು ನಿಮ್ಮನ್ನ ಪ್ರಪೋಸ್ ಮಾಡಿದ್ರೆ ಇಮಿಡಿಯೇಟ್ ರಿಯಾಕ್ಷನ್ ನಿಮ್ದು ಏನಾಗಿರುತ್ತೆ?
ಹಾ ಹ್ಮ್ ಹ್ಮ್ ನನಗೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಫಸ್ಟ್ ಅವ್ನು ತುಂಬಾ ಸ್ವಾವಲಂಬಿ ಆಗಿರ್ಬೇಕು.
ಹ್ಮ್
ಅವ್ನು ಅವನ ಕಾಲ್ ಮೇಲೆ ಅವ್ನು ನಿಂತಿರ್ಬೇಕು. ತನ್ನ ಅಪ್ಪ ಅಮ್ಮನ ಮೇಲೆ ಯಾವುದೇ ಕಾರಣಕ್ಕೂ ಅಥವಾ ಅವ್ರು ಮಾಡಿರೋ ಆ- ಆಸ್ತಿ ಅಂತಸ್ತ ಮೇಲೆ ಡಿಪೆಂಡ್ ಆಗಿರ್ಬಾರ್ದು.
ವೆರಿ ಗುಡ್. ಹ್ಮ್
ಈ ಇದ್ ಗೊತ್ತಾದ್ಮೇಲೆ ಇಂಟ್ರೆಸ್ಟ್ ಹುಟ್ಕೊಳ್ಳುತ್ತೆ.
ಹ್ಮ್
ನೋಡೋದಕ್ಕೆ ಎಷ್ಟೊಂದ್ ಜನ ಚೆನ್ನಾಗಿರ್ತಾರೆ, ಹಂಗಂತ ಎಲ್ರ ಮೇಲೂ ಪ್ರೀತಿ ಹುಟ್ಬೇಕಲ್ಲ.
ಹೌದು ಹೌದು. ಸೊ ಅಲ್ಲ, that guy particular ಆಗಿ ಬಂದು ನಿಮ್ಮನ್ನ ಪ್ರಪೋಸ್ ಮಾಡಿದ್ರೆ ಆ, ನೀವು ಇದನ್ನೆಲ್ಲ question
ಇಲ್ಲ, ಇದೆಲ್ಲ ಇದೆಲ್ಲ ಗೊತ್ತಾಗ್ಬೇಕು ನನ್ಗೆ ನೋಡಿದ ತಕ್ಷಣ.
you want to know about him first. Hmm ನೇರವಾಗಿ ಹೇಳ್ತೀರಾ ಅವ್ರಿಗೆ ಹಂಗಿದ್ರೆ, ಎಸ್ ನನ್ಗಿದೆಲ್ಲ ಫಸ್ಟ್ ಗೊತ್ತಾಗ್ಬೇಕು, then will see ಅಂತ ನೋಡ್ತೀರಾ?
Yeah, I can't. Probably, yeah.
Yes, very nice and thank you Sanya, ಬಹಳ ಖುಷಿ ಆಯಿತು ನನಗೆ. ಆ್ಯಂಡ್ ನಿಮ್ಮ ಜೊತೆ ಮಾತಾಡಿ so spontaneous.
<laughs> Thank you,
so ಇಡೀ ಟೀಮ್ ಜೊತೆ ಕೆಲಸ ಮಾಡಿ ನಿಮಗೂ ಆ ಖುಷಿ ಇದೆ, ಆ ಎನರ್ಜಿನ ಹಂಗೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀರಾ. ಈ ಎನರ್ಜಿ ಹಿಂಗೆ ಇರಲಿ, ಬೇರೆ ಬೇರೆ ಸಿನಿಮಾಗಳಿಂದನೂ ನಿಮ್ಗೆ ಒಳ್ಳೆ ಒಳ್ಳೆ ಆಪರ್ಚುನಿಟೀಸ್ ಬರಲಿ And ಕನ್ನಡದಲ್ಲೂ ಕೂಡ ಒಳ್ಳೆಯ ಸಿನಿಮಾಗಳನ್ನ ಕೊಡಿ.
thank you, thank you so much. Yeah,
ನಿಮ್ಮ ಪ್ರಮೋಷನ್ಸ್ ಹೀಗೆ ಮುಂದುವರಿಲಿ and Cinema hit ಆಗಲಿ.
Thank you.
ಯಾಕಂದ್ರೆ ಇಂದ್ರಜಿತ್ ಲಂಕೇಶ್ ಸರ್ ಸಿನಿಮಾ ಅಂತಿದಂಗೆ ನಿರೀಕ್ಷೆ ಅಂತೂ ಆಗ್ಲೇ ನಾನು ಹೇಳ್ದಂಗೆ ದುಪ್ಪಟ್ಟಂತೆ ಇದೆ.
ಹೌದು, ಖಂಡಿತ.
ಸೊ ಆ ನಿರೀಕ್ಷೆನ ನಿಮ್ಮ ಸಿನಿಮಾ ಮುಟ್ಲಿ. All the very best Sanya, thank you.
Thank you so much. Nice meeting you. Thank you.
Same here. Yes yes ನೋಡಿದ್ರಲ್ಲ, ಸಿನಿಮಾದ ನಾಯಕಿ ಆ, ಸಾನ್ಯಾ ಅಯ್ಯರ್ ನಮ್ಮ ಜೊತೆ ಇದ್ರು.
Thank you.
ಈಗಾಗಲೇ ನಾವು ಹೇಳ್ದಂಗೆ ಕಿರುತೆರೆಯಲ್ಲಿ ಎಲ್ಲರ ಮನಸ್ಸನ್ನ ಮುಟ್ಟಿದಂತಹ ಹುಡುಗಿ. ಸೊ, ಈಗ ಬಿಗ್ ಸ್ಕ್ರೀನಲ್ಲಿ ತಮ್ಮ ಪರೀಕ್ಷೆಗಿಳಿದಿದ್ದಾರೆ. ಆ್ಯಂಡ್ ಅವ್ರಿಗಿರುವಂತಹ ಕಾನ್ಫಿಡೆನ್ಸ್ ಲೆವೆಲ್ ನೋಡಿದ್ರೆ ಎಸ್, ಸಿನಿಮಾ ಕತೆ ಜನರೇ ಎಲ್ರಿಗೂ, ಅಂದರೆ ಪ್ರತಿ ವರ್ಗ ವರ್ಗದ ಜನರಿಗೂ ಇಷ್ಟ ಆಗುತ್ತೆ ಅನ್ನುವಂತಹ ಕಾನ್ಫಿಡೆನ್ಸಲ್ಲಿ ಅವ್ರು ಮಾತಾಡ್ತಿದ್ದಾರೆ. ಡೆಫಿನೆಟ್ಲಿ ಎಲ್ಲ ಇಡೀ ಟೀಮ್ ಹೇಳ್ತಾ ಇರೋದು ಕೂಡ ಅದೇ. ಸೊ ನಾವು ಕೂಡ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡೋಣ, ಕನ್ನಡ ಸಿನಿಮಾನ ಬೆಳೆಸೋಣ. Thanks for watching.
ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆ್ಯಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.